ಹನ್ನೊಂದ್ ಸಾವಿರದ ನಾಲ್ಕುನೂರ ತೊಂಬತ್ತೆಂಟು ಸಾವಿರ ಕೋಟಿ ಕೊಡಬೇಕಿತ್ತು.
ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ, ಅಲ್ಲಲ್ಲ, ಅವರು ಸಾಲದ ಬಗ್ಗೆ ಅಲ್ಲ, ದಯವಿಟ್ಟು ಒಂದೇ ಒಂದ್ ನಿಮಿಷ ಅವಕಾಶ ಕೊಡಿ ಸಭಾಧ್ಯಕ್ಷರೇ.
ಹನ್ನೊಂದ್ ಸಾವಿರದ ನಾಲ್ಕುನೂರ ತೊಂಬತ್ತೆಂಟು ಕೋಟಿ ಕೊಡಬೇಕಾಗಿತ್ತು. ಏ ಈಶ್ವರ್ ಬೇಡಪ್ಪ, ಕುತ್ಕೋರಿ, ಏ ಕುತ್ಕೋರಿ, ಕುತ್ಕೋರಿ.
ಅವರು ಅಲ್ಲಲ್ಲ, ನಾನು ಒಂದ್ ನಿಮಿಷ ಪ್ರೆಸೆಂಟ್ ಮಾಡ್ಬಿಡ್ತೀನಿ. ನಾನ್ ಸಾಲದ ಬಗ್ಗೆ ಬೆಲ್ಲದ್ ಸರ್ ಅವರು ಕೆಲವು ಫ್ಯಾಕ್ಟ್ಸ್ ನ ಇಲ್ಲ ಬೆಲ್ಲದ್ ಸರ್ ಅವರು ಒಂದ್ ನಿಮಿಷ ಇರಿ ಸರ್, ಒಂದ್ ನಿಮಿಷ ಇರಿ.
ನಾವ್ ಹೋಗ ನಾವ್ ನಾವ್ ಮಾತಾಡಾದ್ಮೇಲೆ ಮಾತಾಡೋಂದ್ರೆ ಕುತ್ಕೋರಿ. ನಾವ್ ಏನಪ್ಪ ಕುತ್ಕೋರಿ, ಈಶ್ವರ್ ಕುತ್ಕೊಳ್ಳಿ, ಕುತ್ಕೊಳ್ಳಿ. ನಿನ್ ಮೇಲೆ ಪ್ರೀತಿ ಇದೆ ನನಗೆ, ಗೊತ್ತೈತ್ ನಿನಗೆ ಅದು.
ನಿಮ್ಮೇಲೇನು ಪ್ರೀತಿ ಇದೆ, ಬಟ್ ನಾನು ಈಲ್ಡ್ ಆಗಲ್ಲ ಸರ್.
ಕುತ್ಕೋ ಕುತ್ಕೋ.
ಒಂದ್ ನಿಮಿಷ, ನಾನು ಅಲ್ಲಲ್ಲ, ನಾನು ಈಲ್ಡ್ ಆಗಲ್ಲ.
ಮಾನ್ಯ ಅಧ್ಯಕ್ಷರೇ, ಪ್ರಿಯಾಂಕ ಖರ್ಗೆ ಅವ್ರ ಡಿಪಾರ್ಟ್ಮೆಂಟಿಗೆ,
ಓ ಬೆಲ್ಲದವ್ರು ಈಲ್ಡ್ ಆಗ್ಲಾರ್ದೆ ನೀ ಯಾಕೆ ಈಲ್ಡ್
ಈಲ್ಡ್ ಆಗ್ಬೇಕು,
ಪ್ರಿಯಾಂಕ ಖರ್ಗೆ ಅವರ
ಹಾಕಿ ಮಾರಾಯ?
ಈಲ್ಡ್ ಆಗ್ಬೇಕಾಗಿರೋದು ಇವರು.
ಡಿಪಾರ್ಟ್ಮೆಂಟಿಗೆ ಹನ್ನೊಂದ್ ಸಾವಿರದ ನಾಲ್ಕುನೂರ ತೊಂಬತ್ತಾರು ಸಾವಿರ ಕೋಟಿ, ಹನ್ನೊಂದ್ ಸಾವಿರದ ನಾಲ್ಕುನೂರ ತೊಂಬತ್ತಾರು ಸಾವಿರ ಕೋಟಿ ಕೊಡಬೇಕಾಗಿತ್ತು.
ಅಲ್ಲ, ಒಂದ್ ನಿಮಿಷ ಸರ್, ಸರ್ ಇಲ್ಲ ಸಭಾಧ್ಯಕ್ಷರೇ, ಅವರು ಸಾಲದ ಬಗ್ಗೆ ರಾಂಗ್ ಇನ್ಫಾರ್ಮೇಶನ್ ಕೊಟ್ರು, ಸಾಲದ ಬಗ್ಗೆ ರಾಂಗ್ ಇನ್ಫಾರ್ಮೇಶನ್ ಕೊಟ್ರು, ಅದನ್ನ ನಾವು ಒಪ್ಪಕ್ ರೆಡಿ ಇಲ್ಲ ಸದನದಲ್ಲಿ.
ಹನ್ನೊಂದ್ ಸಾವಿರದ ನಾಲ್ಕುನೂರ ತೊಂಬತ್ತಾರು ಕೋಟಿ ನಿಮ್ಮ ಡಿಪಾರ್ಟ್ಮೆಂಟಿಗೆ ಕೊಡಬೇಕಾಗಿತ್ತು.
ಮಾನ್ಯ ಸಭಾಧ್ಯಕ್ಷರೇ, ಟೂ ತೌಸಂಡ್ ಫೋರ್ ವರ್ಗೂ ಟೂ ತೌಸಂಡ್ ಫೋರ್ ವರ್ಗೂ.
ಅವ್ರದ್ದು ಮೈಕ್ ಬಂದ್ ಮಾಡ್ರಿ, ಇದು ಸರಿಯಲ್ಲ. ಅವ್ರಿಗೆ ಹೆಂಗ ಚಾಲು ನಮ್ ನಮ್ ಟೈಮ್ದಲ್ಲಿ ಅವ್ರಿಗೆ ಹೆಂಗ ಇದು ಕೊಡ್ತೀರಿ? ಇಲ್ಲ, ಎರಡ್ ನಿಮಿಷ ಅಲ್ಲ, ನಾನು budget ಭಾಷಣ ಈಗ ಶುರು ಮಾಡೇನೆ. ನಾ ನಾ budget ಭಾಷಣ ಈಗ ಶುರು ಮಾಡೇನೆ. ಅವ್ರದ್ದು ಮೈಕ್ ಬಂದ್ ಮಾಡ್ರಿಪ್ಪ.
ಅದು ಮುಖ್ಯಮಂತ್ರಿ ಉತ್ತರದಲ್ಲಿ ಕೊಡ್ತಾರೆ, ಕೂತ್ಕೊಳ್ಳಿ ನೀವು.
ತಾವು ಕುತ್ಕೊಳ್ರಿ, ತಾವು ಕುತ್ಕೊಳ್ರಿ, ಮಾತಾಡಕತ್ತಾರ.
ರೂರಲ್ ಡೆವಲಪ್ಮೆಂಟಿಗೆ
ಆಮೇಲೆ ಬೇಕಾದ್ರೆ ಕ್ಲಾರಿಫಿಕೇಶನ್ ತಾವು ಕೇಳಕ್ಕಂತೀರಿ.
ರೂರಲ್ ಡೆವಲಪ್ಮೆಂಟಿಗೆ ಹನ್ನೊಂದ್ ಸಾವಿರದ ನಾಲ್ಕುನೂರ ತೊಂಬತ್ತಾರು ಸಾವಿರ ಕೋಟಿ ಕೊಡ್ಬೇಕಾಗಿತ್ತು. ಆದ್ರೆ ಮುಖ್ಯಮಂತ್ರಿಗಳು ಏನ್ ಮಾಡಿದ್ರು? ಪ್ರಿಯಾಂಕ ಖರ್ಗೆ ಅವ್ರ ಡಿಪಾರ್ಟ್ಮೆಂಟ್ ಹೆಚ್ಚು ದುಡ್ಡು ಕೊಟ್ರ ಅಲ್ಲಿ ಡೆವಲಪ್ಮೆಂಟ್ ಆಗಿ ಅವರಿಗೆ ಕ್ರೆಡಿಟ್ ಬರ್ತದೆ ಅಂತ ಹೇಳಿ ಅವ್ರ ಡಿಪಾರ್ಟ್ಮೆಂಟ್ ದಲ್ಲಿ ಸುಮಾರು ಎರಡು ಸಾವಿರ ಕೋಟಿ ಕೋತಾ ಮಾಡಿದ್ರು. ಒಂಬತ್ತು ಸಾವಿರದ ಐದ್ನೂರ ಅರವತ್ನಾಲ್ಕು ಸಾವಿರ ಕೋಟಿ ಕೋತಾ ಗ್ರಾಮೀಣ ಅಭಿವೃದ್ಧಿಗೆ, ನೀರಾವರಿಗೆ ಕೋತ, ಟ್ರಾನ್ಸ್ಪೋರ್ಟೇಷನ್ಗೆ ಕೋತ. ಇದನ್ನ ನಾನು ಇನ್ನೊಂದ್ ಸ್ವಲ್ಪ ವಿವರವಾಗಿ ನಿಮ್ ಮುಂದೆ ಇಡಾಕ ಇಚ್ಛೆ ಪಡ್ತೇನೆ ಮಾನ್ಯ ಅಧ್ಯಕ್ಷರು. ಮಾತೆತ್ತಿದ್ರ ಸಿದ್ದರಾಮಯ್ಯನವ್ರು ಏನ್ ಮಾತಾಡ್ತಾರ? ನಾವು ಹಿಂದುಳಿದವರ ಪರ, ನಾವು ಅಲ್ಪಸಂಖ್ಯಾತರ ಪರ, ನಾವು ಒ ಬಿ ಸಿ ಪರ, ನಾವು ಅಹಿಂದ ಆ ಅಂತೆಲ್ಲ ಮಾತಾಡ್ತಾರೆ. ಅವರು ಮಾಡಿದಂತದ್ದೇನು? ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಅಂತ ಹೇಳಿ ನಮ್ಮಲ್ಲೇ ಐತಿ, ನಿಮಗೂ ಗೊತ್ತೈತಿ. ಬಿ ಆರ್ ಅಭಿವೃದ್ಧಿ ಅಭಿವೃದ್ಧಿ ನಿಗಮದ ಮೂಲಕ ಹಿಂದುಳಿದ ಸಮಾಜಗಳಿಗೆ ದುಡ್ಡನ್ನ ಎಸ್ ಸಿಗೆ S C S ಟಿಗೆ ದುಡ್ಡನ್ನು ಕೊಡುವಂತದ್ದು ಐತಿ.
S C S T S C S T.
ಮಾನ್ಯ ಪ್ರಿಯಾಂಕಾ ಅವ್ರು ಇದನ್ನ ನೀವು ನೋಟಿಸ್ ಮಾಡ್ಬೇಕು. ಅವ್ರು ಇಪ್ಪತ್ತೆರಡು ಇಪ್ಪತ್ತ್ ಮೂರು ಆಯವ್ಯಯದಲ್ಲಿ ಎಷ್ಟು ಕೊಟ್ರು ನಿಮ್ಗ? ಬೊಮ್ಮಾಯಿ ಅವ್ರು ಎಷ್ಟು ಕೊಟ್ಟಿದ್ರು? ನಮ್ಮ ಸರ್ಕಾರ ಇದಕ್ಕೆ ಅರವತ್ತು ಸ ಅರವತ್ತು ಕೋಟಿ ರೂಪಾಯಿ ಕೊಟ್ಟಿತ್ತು ಗಂಗಾ ಕಲ್ಯಾಣದಲ್ಲಿ ಬಿ ಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮಕ್ಕೆ. ನಿಮ್ಮ ಸರ್ಕಾರ ಎಸ್ ಸಿ ಎಸ್ ಟಿ ಹೆಸರನ್ನು ಹೇಳಿ ರಾಜಕಾರಣ ಮಾಡುವಂತ ನಿಮ್ಮ ಸರ್ಕಾರ ನಲ್ವತ್ತು ಕೋಟಿ ರೂಪಾಯಿ ಕೊಡ್ತು. ಇಪ್ಪತ್ತು ಕೋಟಿ ರೂಪಾಯಿ, ಐವತ್ತು ಕೋಟಿ ರೂಪಾಯಿ ಕೋತ. ಬಿ ಎಂ ಅಂಬೇಡ್ಕರ್ ಅಭಿವೃದ್ಧಿದ ಸ್ವಯಂ ಉದ್ಯೋಗ ಯೋಜನೆಯಲ್ಲಿ ಬೊಮ್ಮಾಯಿ ಅವರು ನಮ್ಮ ಸರ್ಕಾರ ನೂರು ಕೋಟಿ ಕೊಟ್ರ ನಿಮ್ಮ ಸರ್ಕಾರ ನಲವತ್ತೈದು ಕೋಟಿ ಕೊಡ್ತು. ನೀವು ಸಿ ಎಲ್ ಪಿ ಅಲ್ಲಿ ದಯಮಾಡಿ ಈ ವಿಷಯ ಎತ್ತಿರಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.